ಕೊಲೆ ಕೇಸ್ನಲ್ಲಿ ಸಿಲುಕಿರುವ ದರ್ಶನ್ ಗ್ಯಾಂಗ್ ತಮ್ಮ ಪ್ರಿಯತಮೆಗೆ ಇನ್ಸ್ಟಾಗ್ರಾಂನಲ್ಲಿ ಅಶ್ಲೀಲ ಫೋಟೋ ಹಾಕಿದ ಕಾರಣಕ್ಕೆ ತಮ್ಮದೇ ಅಭಿಮಾನಿ ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಹತ್ಯೆಗೈದ ಆರೋಪದಲ್ಲಿ ನಟ ದರ್ಶನ್, ನಟಿ Pavithra gowda ಸೇರಿ 17 ಮಂದಿ ಪೊಲೀಸರ ಅತಿಥಿಗಳಾಗಿದ್ದಾರೆ. ಗ್ಯಾಂಗ್ನಲ್ಲಿ ಪವಿತ್ರ A1, Darshan A2 ಆರೋಪಿಯಾಗಿದ್ದಾರೆ. A3 Darshan ಬಂಟನಾಗಿದ್ದ puttaswamy aliyas pavan. Ramanagara ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಅಕ್ಕೂರು ಗ್ರಾಮದ ಪುಟ್ಟಸ್ವಾಮಿ ಅಲಿಯಾಸ್ pavan ಬನಶಂಕರಿ 6ನೇ ಹಂತದಲ್ಲಿ ವಾಸವಾಗಿದ್ದ. ಹಲವು ವರ್ಷಗಳಿಂದ ನಟ ದರ್ಶನ್ ಬಳಿ ಆತ ಕೆಲಸ ಮಾಡಿಕೊಂಡಿದ್ದ. ಒಂದರ್ಥದಲ್ಲಿ ಈತ ದರ್ಶನ್ ಹಾಗೂ ಅವರ ಪ್ರಿಯತಮೆ ಪವಿತ್ರ ಗೌಡರ ನಡುವಿನ ಸೇತುವೆಯಾಗಿದ್ದು, ದರ್ಶನ್ ಮನೆಯಲ್ಲಿ ಮಾತ್ರವಲ್ಲದೆ Pavithra gowda ಮನೆ ಕಾರ್ಯಗಳಿಗೂ ಸಹ ಆತ ಹೆಗಲು ಕೊಡುತ್ತಿದ್ದ. ಇದಕ್ಕಾಗಿ ಇಬ್ಬರಿಗೂ ಆತ ಆಪ್ತ ಬಂಟನಾಗಿದ್ದ ಅಂತಲೇ ಹೇಳಬಹುದು. ಸಾಮಾಜಿಕ ಜಾಲತಾಣಗಳಲ್ಲಿ ಪವಿತ್ರ ಗೌಡಳನ್ನು ಗುರಿಯಾಗಿಸಿಕೊಂಡು ದರ್ಶನ್ ಅಭಿಮಾನಿಗಳು ಟ್ರೋಲ್ ಮಾಡ್ತಿದ್ರು. ಈ ಸಂಗತಿಯನ್ನು ದರ್ಶನ್ಗೆ pavan ಮಾಹಿತಿ ಕೊಡ್ತಿದ್ದ. ಅದೇ ರೀತಿ ಚಿತ್ರದುರ್ಗದ renukaswamy ವಿಚಾರವನ್ನು ಸಹ pavan ಮೂಲಕವೇ ದರ್ಶನ್ಗೆ ತಿಳಿಯಿತು. ಪಟ್ಟಣಗೆರೆ ಶೆಡ್ನಲ್ಲಿ renukaswamy ಮೇಲೆ ಹಲ್ಲೆ ನಡೆಸಿದ್ದ pavan ಆತ ಮೃತಪಟ್ಟ ಬಳಿಕ ಪ್ರಕರಣದಲ್ಲಿ ದರ್ಶನ್ ಬದಲಿಗೆ ಶರಣಾಗಲು ಹುಡುಗರನ್ನು ಸಹ ಸೆಟ್ ಮಾಡುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು ಈ A3 Pavan. ಪೊಲೀಸರಿಗೆ ಶರಣಾಗಿದ್ದ ಕೇಶವ, ನಿಖಿಲ್ ಹಾಗೂ ಕಾರ್ತಿಕ್ಗೆ pavan ಪರಿಚಿತರಾಗಿದ್ದರು. ಈ ಮೂವರಿಗೆ ಹಣದಾಸೆ ತೋರಿಸಿ ದರ್ಶನ್ ಹೆಸರು ಹೇಳದಂತೆ pavan ಸೂಚಿಸಿದ ಎಂಬ ಮೂಲಗಳು ಸಹ ಸಿಕ್ಕಿವೆ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.